ಮೊನ್ನೆ ತಾನಷ್ಟೇ ಡಿ ಬಾಸ್ Darshan ಅಭಿನಯದ Kaatera ಮೂವಿ ರಾಜ್ಯಾದ್ಯಂತ ತೆರೆ ಕಂಡದ್ದು ಅದ್ಭುತ ಪ್ರದರ್ಶನದತ್ತ ಮುನ್ನೋಗ್ತಾ ಇದೆ. ಆ ಜೊತೆಗೆ ಆ ಮೂವಿಗೂ ಕೂಡ ಎಲ್ಲ ಮೂವಿಗೂ ಕೂಡ ಅಂಟೋ ರೀತಿಯಲ್ಲಿ ಪೈರಸಿಯ ಕಾಟ Kaatera ಮೂವಿಗೂ ಅಂಟಿರುವಂಥದ್ದು. ಈ ಕುರಿತಾಗಿ ಇಂದು ಬೆಳಿಗ್ಗೆ ಏನು Tumkuru ಇನಲ್ಲಿ ಉಗ್ರ ಹೋರಾಟವೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಡಿ ಬಾಸ್ Darshan ಅಭಿಮಾನಿ ಸಂಘದ Tumkuru ಇನ ಉಪಾಧ್ಯಕ್ಷರಾಗಿರುವಂಥ ಮಂಜು ಅವರು ನಮ್ಮ ಜೊತೆಗಿದ್ದಾರೆ. ಈ ಕುರಿತಾಗಿ ಏನು ಹೇಳ್ತಾರೆ ಅನ್ನೋದನ್ನ ಅವರಿಂದಲೇ ಕೇಳೋಣ. ಸರ್ ನಮಸ್ತೆ. ಸರ್, ಏನು ಸರ್ ಇವತ್ತು ಹೋರಾಟವನ್ನು ಮಾಡಿದ್ರಿ, ಆಕ್ರೋಶವನ್ನು ವ್ಯಕ್ತಪಡಿಸಿದ್ರಿ, ಏನು ಘಟನೆ ಆಯ್ತು ಸರ್ ಬೆಳಗ್ಗೆ ಅದು?
ಸರ್, ಇವತ್ತು ಘಟನೆ ಆಗಿದೆ ಏನಂದರೆ, ನಮ್ಮ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಯಾವ್ಯಾವ ಪ್ರೈವೇಟ್ ಬಸ್ಗಳು ಯಾವ್ದ್ರಲ್ಲಿ ಯಾವ್ದ್ರಲ್ಲಿ ಹಾಕೋರೋ ನಮ್ಗೆ ಗೊತ್ತಿಲ್ಲ. Tumkur ಟು ಕುಣಿಗಲ್ ಬಸ್ಸಲ್ಲಿ Kaatera ಫಿಲಮ್ಮು ಇನ್ನೇನು ಅದರಲ್ಲಿ ಪ್ಲೇ ಮಾಡ್ತಿದ್ರು ಟಿವಿಲಿ. ಅದು ಗೊತ್ತಾಗಿ ನಮ್ಮ ಹುಡುಗರೆಲ್ಲ ಬಂದು ಎಲ್ಲಿಂದ ಬಂತು ಅಲ್ಲಿಗೆ ಅಂತ ವಿಚಾರಿಸಿದಾಗ ಅಲ್ಲೊಂದು ಮೊಬೈಲ್ ಅಂಗಡೀಲಿ ಹಾಕ್ಕೊಡ್ತೀನಿ ನಾನು 40 ರೂಪಾಯಿ ಮೊಬೈಲಾಗಿ ಹಾಕ್ಕೊಟ್ಟು ಪೆನ್ಡ್ರೈವ್ಗೆಲ್ಲ ಹಾಕ್ಕೊಡ್ತಿದ್ದ. ಅದನ್ನು ನಾವು ಬಂದು ಪೊಲೀಸ್ನವರೆಲ್ಲ ಕರೆಸಿ ನಾವು ಸಂಘಟನೆ ಹುಡುಗರೆಲ್ಲ ಬಂದು ತಿರ್ಗಾ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟು ಹಿಂಗೆಲ್ಲ ಮಾಡಬಾರ್ದಪ್ಪ ಅಂತ ಒಂದು ಬುದ್ಧಿವಾದ ಹೇಳಿದ್ವಿ ಸರ್.
ಅಂದ್ರೆ ಫಿಲ್ಮನ್ನೇ ಬಸ್ನಲ್ಲಿ ಹಾಕ್ತಿದ್ರು ಮೊನ್ನೆ ಬಂದಿದ್ದ ಫಿಲ್ಮು.
ಹೌದು ಸರ್.
ಮತ್ತೆ ನೀವೇನು ಕೇಸ್ ಮಾಡಿದ್ರ ಸರ್ ಅದು ಏನು ಘಟನೆಗೆ?
ಸರ್, ವಾರ್ನಿಂಗ್ ಕೊಟ್ಟಿದ್ವಿ, ಕಂಪ್ಲೇಂಟು ಕೊಟ್ಟಿದ್ದೀವಿ.
ಸರಿ
ಹಿಂಗೆಲ್ಲ ಮಾಡಬಾರ್ದು ಸರ್. ಈಗ ಹೆಂಗೆ ಗೊತ್ತಾ, ಬಾಸ್ ಹೇಳ್ತಾರೆ ಪ್ರತಿ ಈಗ ಒಬ್ಬ ಪ್ರೊಡ್ಯೂಸರು ಫಿಲಮ್ಗೆ ಪ್ರೊಡ್ಯೂಸ್ ಮಾಡಿದಾಗ ಒಂದು ರೈತನವರೆಗೂ ತಲುಪುತ್ತೆ ಅದು ಅಂತ, ಒಂದು ಅನ್ನದಾತನವರೆಗೂ ತಲುಪುತ್ತೆ ಒಂದು ಫಿಲಮು ಅಂತ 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 ಅನ್ನದಾತನಿಗೆ ಫಿಲಮ್ ಮಾಡಿರೋದು ಅದು.
ಸರಿ, ಹೌದು.
ಈಗ ರೈತರ ಬಗ್ಗೆನೇ ಮಾಡಿರೋ ಫಿಲಮ್ಮು, ಅದನ್ನು ಮನೆಯವ್ರತೆ ಮಾಡಿಕೊಂಡು ಯಾರನ್ನು Piracy ಮಾಡಬಾರ್ದು. ಇದೊಂದು ಫಿಲಮ್ ಅಂತಲ್ಲ, ಇಡೀ ಯಾವುದೇ ಫಿಲಮ್ ಆದ್ರೂ Piracy ಮಾಡ್ಬೋದು. ಪಾಪ ಪ್ರೊಡ್ಯೂಸರ್ ಇಲ್ಲಿಂದನೂ ತಂದು ಹಾಕಿರ್ತಾನೆ, ಡೈರೆಕ್ಟರ್ ಎಷ್ಟೋ ದಿನ ಟೈಮ್ ತಗೊಂಡಿರ್ತಾನೆ ಸ್ಟೋರಿ ಮಾಡೋಕ್ಕೆ, ಪಾಪ ಸೆಟ್ಗಳು ಹಾಕಿರ್ತಾರೆ, ಎಷ್ಟೋ ಸಾವಿರ ಜನ ಕೆಲಸ ಮಾಡಿರ್ತಾರೆ, ಬಾಸು ಎಷ್ಟೋ ಶ್ರಮ ಪಟ್ಟವ್ರೆ ಬಾಸು ಈ ಫಿಲಮ್ಗೋಸ್ಕರ. ಈ ಥರ ಕೆಟ್ಟ ಕೆಲಸ ಯಾರು ಮಾಡಬಾರ್ದು ಸರ್.
ಈಗ ಮುಂದಿನ ದಿನಗಳಲ್ಲಿ Piracy ವಿರುದ್ಧ ಏನಾದರೂ ಡಿ ಬಾಸ್ ಅಭಿಮಾನಿಗಳು ಹೋರಾಟವನ್ನು ಮಾಡ್ತಾರೋ ರಾಜ್ಯಾದ್ಯಂತ ಅಂತಕ್ಕಂಥದ್ದು?
ಸರ್, ಹಿಂಗೆ ಮುಂದುವರೆದ್ರೆ ಎಂಟೈರ್ Karnataka ಸರ್, ನಮ್ಮ ಬಾಸ್ಗೋಸ್ಕರ ಒಂದು ಕೂಗು ಹಾಕಿದ್ರು ನಮ್ಮ ಏನು ಸಮಿತಿ ಇದೆ, ಎಂಟೈರ್ ನಾವು ಬೆಂಗಳೂರಲ್ಲಿ ಉಗ್ರ ಹೋರಾಟ ನಾವು ಮಾಡೇ ಮಾಡ್ತೀವಿ ಸರ್. ಹಾಂ ಸರ್,
ಕೊನೆಯದಾಗಿ ಅವ್ರಿಗೆ ಏನು ಎಚ್ಚರಿಕೆ ಕೊಡ್ತಾರೆ Piracy ಮಾಡೋರಿಗೆ?
ದಯವಿಟ್ಟು ಯಾರನ್ನು Piracy ಮಾಡಬೇಡಿ. ಅದೇ ಉದ್ಯೋಗ ಅಲ್ಲ, ನಿಮ್ಗೊಂದು ತಾಯಿ ತಂಗಿ ಏನೋ ಒಂದು ಇರ್ತಾರೆ, ಅದೇ ಥರನೇ ಫಿಲಮ್ಮು. ತಾಯಿ ಎಷ್ಟೋ ಜನ ಕಷ್ಟಪಟ್ಟಿರ್ತಾರೆ, ಆ ಫಿಲಮ್ಗೂ ಎಷ್ಟೋ ಜನ ಕಷ್ಟಪಟ್ಟಿರ್ತಾರೆ. ಒಂದು ಎಲ್ಲರಿಗೂ ಒಂದು ಬೆಲೆ ಸಿಗಲಿ, ಒಂದು ಹೆಮ್ಮೆ ಸಿಗಲಿ ಅಂದ್ಬಿಟ್ಟು ಫಿಲಮ್ಮು ಚೆನ್ನಾಗಿ ಹೋಗ್ತೈತೆ Kaatera. ಅಂಥ ಫಿಲಮ್ನೇ ನೀವು Piracy ಮಾಡಿದಾಗ ಭಾರಿ ಆತಂಕ, ಭಾರಿ ನಮ್ಮ Tumkuru ನಮ್ಮ ಅಭಿಮಾನಿಗೆ ಭಾರಿ ಬೇಜಾರಾಗಿದೆ.
ಇದಿಷ್ಟು Tumkuru ಇನ ಡಿ ಬಾಸ್ Darshan ಅಭಿಮಾನಿಗಳ ಸಂಘದ ಉಪಾಧ್ಯಕ್ಷ ಮಂಜು ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಶರಣಬಸವ ಜೊತೆ ಶಿವಾನಂದ್ ನಿಗ್ನಾಳ್, Karnataka360, Tumkur.